ನಮಸ್ಕಾರ ವೀಕ್ಷಕರೇ. ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಲಕ್ಷಾಂತರ ಜನ ಸಮೃದ್ಧಿಯ ನೆರಳಿನಲ್ಲಿ ಎಷ್ಟೆಲ್ಲ ಅದ್ಭುತವಾದ ಕಾರ್ಯಾಗಾರಗಳಲ್ಲಿ ಭಾಗವಹಿಸೋಕೆ ಸಾಧ್ಯ ಆಯಿತು ಅಲ್ವಾ? ಇದು ಕೇವಲ ನಂದಲ್ಲ, ನಮ್ಮೆಲ್ಲರ ಪುಣ್ಯವೇ ಸರಿ. ಅಮಾವಾಸ್ಯೆ, ಹುಣ್ಣಿಮೆ, ಯುಗಾದಿ, ಸಂಕ್ರಾಂತಿ, ರಾಮನವಮಿ, ಕುಂಭಮೇಳ ಈ ಥರ ನೋಡ್ತಾ ಹೋದರೆ ಇಡೀ ವರ್ಷದಲ್ಲಿ ಅದು ಎಷ್ಟೋ ಸಂಭ್ರಮದ ಸಂಗತಿಗಳು ಬಂದು ಹೋಯಿತು. ಅದು ಎಲ್ಲದಕ್ಕಿಂತ ತುಂಬ ಪಾಪ್ಯುಲರ್ ಆಗಿದ್ದು twenty one days manifestation magic program. ಅಬ್ಬಬ್ಬಾ, ಎಂಥ ಒಂದು ರೆಸ್ಪಾನ್ಸ್ ಈ ಒಂದು ವರ್ಕ್ಶಾಪಿಗೆ ಸಿಕ್ಕಿದೆ ಅಂತಂದರೆ, ಇಪ್ಪತ್ತೊಂದು ದಿನದಲ್ಲಿ Healing ಆಗೋದ್ರ ಜೊತೆಯಲ್ಲಿ ನಮಗೆ ಬೇಕಾದ್ದನ್ನು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ಕಲಿಸೋದೇ ಒಂದು ಚಮತ್ಕಾರ ಅನ್ನೋ ರೀತಿ ಸಾವಿರಾರು ಜನ ಫೀಡ್ಬ್ಯಾಕ್ಗಳ ಸುರಿಮಳೆಯನ್ನೇ ಸುರಿಸ್ಬಿಟ್ರು. ಈ ಇಪ್ಪತ್ತೊಂದು ದಿನದ ಪ್ರೋಗ್ರಾಮಲ್ಲಿ ಮೊದಲು ನಮಗೆ ಬೇಕಾದ ಆಸೆಗಳನ್ನು ಸಂಪೂರ್ಣ ಮಾಡ್ಕೊಳ್ಳೋಕೆ ನಾವು ಯಾವ ಥರ ಸಜ್ಜಾಗಬೇಕು, ನಮ್ಮ ಮನಸ್ಥಿತಿ ಹೇಗಿರಬೇಕು, ನಮ್ಮ ದೇಹ ಯಾವ ಥರ ಇರಬೇಕು, ಭಾವನೆಗಳು ಎಷ್ಟು ಅಲೈನ್ಡ್ ಆಗಿರಬೇಕು ಮತ್ತು ಸಬ್ಕಾನ್ಷಿಯಸ್ಲಿ ಅದನ್ನು ನಾವು ಯಾವ ರೀತಿ ಅಲೈನ್ ಮಾಡ್ಕೊಳ್ಬೇಕು, ನಮ್ಮ ಸಂಬಂಧಗಳಲ್ಲಿ ಆ ಫ್ರೀಕ್ವೆನ್ಸಿನ ಹೇಗೆ ಮ್ಯಾಚ್ ಮಾಡ್ಕೊಳ್ಬೇಕು ಮತ್ತು ಬ್ರಹ್ಮಾಂಡಕ್ಕೆ ಆ ಒಂದು ಕ್ಲಾರಿಟಿಯನ್ನು ಯಾವ ರೀತಿ ಕೊಡಬೇಕು, ಇದು ಎಲ್ಲವನ್ನು ಹೇಳ್ಕೊಟ್ಟು ಈ ಒಂದು ಪಯಣದಲ್ಲಿ ಇಪ್ಪತ್ತೊಂದು ದಿನ ನಿಮ್ಮ ಜೊತೆಯಲ್ಲೇ ನಾವಿದ್ದು ಹೆಜ್ಜೆ ಹೆಜ್ಜೆಯಲ್ಲೂ ಗೈಡೆನ್ಸ್ ಕೊಡ್ತಾ ಎಷ್ಟೋ ಜನರು ಉದ್ದುದ್ದ ಪತ್ರಗಳನ್ನು ಮತ್ತು ವೈವಿಧ್ಯಮಯವಾದ ಗಿಫ್ಟ್ಗಳನ್ನು ಮತ್ತು ನಮ್ಮನ್ನು ನೋಡಿದ್ರೆ ಸಾಕು ಭಾವುಕರಾಗಿ ಬಾಚಿ ತಪ್ಪಿ ಅತ್ತು ಅಯ್ಯೋ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಒಳ್ಳೇದಾಗಿದೆ ಅನ್ನೋ ಥರ ರೆಸ್ಪಾನ್ಸನ್ನು ನೋಡ್ತಾ ಇದ್ದಾಗ ಈ twenty one days magic program ನಿಜವಾಗ್ಲೂ ಮ್ಯಾಜಿಕ್ಕಲ್ಲೇ ಆಗಿದೆ ಅನ್ನೋದು ನಿಜವಾಗ್ಲೂ ನಮ್ಮ ಎಂಟೈರ್ ಟೀಮಿಗೆ ಭಾಸ ಆಯಿತು. ಸೊ ಮತ್ತೊಮ್ಮೆ ಯಾರೆಲ್ಲ ಈ twenty one days manifestation magic ಪ್ರೋಗ್ರಾಮಲ್ಲಿ ಭಾಗವಹಿಸಿದ್ರಿ, thank you so very much. And yes, ಇನ್ನೇನು ಕೆಲವೇ ದಿನಗಳಲ್ಲಿ ಇನ್ನೊಂದು ವಿಶೇಷವಾದಂಥ ಹೊಸ ಬ್ಯಾಚ್ ಮತ್ತೆ ಆರಂಭ ಆಗ್ತಾ ಇದೆ. ನೀವು ಕೂಡ ಅದರಲ್ಲಿ ಭಾಗವಹಿಸಿ ಪಾರ್ಟಿಸಿಪೇಟ್ ಮಾಡಿ, ನೀವು ಆ ವಿಚಾರಗಳನ್ನು ಕಲ್ತ್ಕೊಂಡು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನಿಮಗೆ ಬೇಕಾಗಿರೋ ಎಲ್ಲ ಕನಸುಗಳನ್ನು ಯಾಕೆ ನನಸು ಮಾಡ್ಕೊಳ್ಬಾರ್ದು? ಇದು ಇಷ್ಟು ವಿಸ್ತಾರವಾಗಿರೋ ಪ್ರೋಗ್ರಾಮ್ ಆದರೂ
ನಾವು ಕೇವಲ ಅದನ್ನು ತ್ರೀ ತೌಸಂಡ್ ತ್ರೀ ತರ್ಟಿ ತ್ರೀಗೆ ಮಾತ್ರ ಆಫರ್ ಮಾಡಿದ್ದು.
ಸಾಕಷ್ಟು ಜನಕ್ಕೆ ಇದು ತಲುಪುವ ಹಾಗೆ ಆಗಲಿ ಅಂತ. ಆ್ಯಂಡ್ ಎಸ್, ಇದನ್ನು ಎಷ್ಟು ಸರಿ ಬೇಕಾದರೂ ನೋಡ್ಕೊಳ್ಳೋಕೆ ನಾವು ರೆಕಾರ್ಡಿಂಗ್ನೂ ಕೂಡ ಪ್ರೊವೈಡ್ ಮಾಡ್ತಾ ಇರೋದ್ರಿಂದ ತುಂಬ ಜನಕ್ಕೆ ಇದರಿಂದ ಸಾಕಷ್ಟು ಉಪಯೋಗ ಆಯಿತು ಕೂಡ. ಸೊ ಈ ಒಂದು ಕಾರ್ಯಕ್ರಮದ ಒಪಿನಿಯನ್ ಹೇಗಿತ್ತು, ಯಾರ್ಯಾರಿಗೆ ಏನೇನು ಅನ್ನಿಸ್ತು ಅದರ ಒಂದು ಗ್ಲಿಮ್ಸನ್ನು ನೋಡೋಣ.
ಎಸ್, ಹೇಳಿ.
Last one and half years ಇಂದ ನನ್ಗೆ ಆ ಟೈಮ್ ಅಲ್ಲಿ ಮಗು ಆಗಿಲ್ಲ ಅಂತ ಇತ್ತು. Doctor I U I suggest ಮಾಡಿದ್ರು ನನ್ಗೆ. ಅಂದ್ರೆ ಅದ್ರಲ್ಲಿ ಒಂದ್ ವ ಯಾವ್ದು ಅಂದ್ರೆ ನಿಮ್ಗೆ ಸಾವಿನ ಭಯವೇ ಆ ತರದ್ ಯಾವ್ದೋ ಒಂದ್ ವಿಡಿಯೋ ಇತ್ತು.
Oh
ಆ ವಿಡಿಯೋದಲ್ಲಿ "Thank you to your body will" ಅಂದ್ರೆ ರಿಕವರ್ ಅಂತ ಅದೇ ಒಂದ್ ವರ್ಡ್ ಅಲ್ಲೇ, ಅಂದ್ರೆ ಜಸ್ಟ್ ಆಗತ್ತಾ ನೋಡೋಣ ಅನ್ಕೊಂಡ್ ಸ್ಟಾರ್ಟ್ ಮಾಡಿದ್ದು ನಾನು. ಜಸ್ಟ್ ಟೂ ಮಂತ್ ಅಲ್ಲಿ conceived.
oh my God, congratulations, that's so beautiful.
ಹಾ, ತುಂಬಾ ಸರಿ. ಅಂದ್ರೆ ನಾನು ಅಂದ್ರೆ ಇನ್ನರ್ ಸೀಲಿಂಗ್ ಅಲ್ಲೂ ಇದ್ದೆ, ಆಲ್ಮೋಸ್ಟ್ ಇನ್ನರ್ ಸೀಲಿಂಗ್ ಅಲ್ಲೂ ಇದ್ದೆ, ಮ್ಯಾನಿಫೆಸ್ಟೇಷನ್ ಕ್ಲಾಸ್ ಅಲ್ಲೂ ಇದ್ದೆ, ಟ್ವೆಂಟಿ ತ್ರೀ ಅಲ್ಲಿ Self Love ಅಲ್ಲೂ ಇದ್ದೆ. ಅಂದ್ರೆ ಅದು ಕಂಟಿನ್ಯೂ ತಗೊಳ್ಳಿಲ್ಲ. ನೀವು ಇದು ಬೆಸ್ಟ್ ಅನ್ಸುತ್ತೆ ಇದೆ. ಅಂದ್ರೆ ಒಂದೇ ಸರಿ ಪೇಮೆಂಟ್ ಮಾಡಿ ಅನ್ನೋದು. Monthly monthly payment really wrong ಅದು. ಅಂದ್ರೆ ಮಾಡಲ್ಲ, ಒನ್ ಮಂತ್ ಮಾಡ್ಕೊಂತೀವಿ, ನೆಕ್ಸ್ಟ್ ಮಂತ್ ಮಾಡಲ್ಲ.
<laughs> ಒಂದು ವರ್ಷ ಹಿಡ್ಕೊಂಡ್ಬಿಡೋದು ಟೀಚರು, ಬಿಡಲ್ಲ ಅಂತ.
ಇದಾದ್ರೆ ಕಮಿಟ್ಮೆಂಟ್ ತರ ಹೋಗ್ಬಿಡ್ತೀವಿ ನಾವು. ಹಾ, ಹೌದು. ರಿಯಲಿ ಅಂದ್ರೆ ಆ ಟೈಮ್ಗೆ ಸ್ವಲ್ಪ ಅಮೌಂಟ್ ಸ್ವಲ್ಪ ಕೆಲ ಅಂದ್ರೆ ನನ್ಗೂ ಕಷ್ಟ ಆಯ್ತು ಒಂದು ಹೋಲ್ ಅಮೌಂಟ್ ಸೆಟ್ ಮಾಡ್ಕೊಳ್ಳೋದು.
ಹೌದು, I understand.
But ಆ ರಿಯಲಿ ಅದು ಬೆಸ್ಟ್, ಅದು ಒಂದೇ ಸರಿ. ಆಮೇಲೆ ಮತ್ತೆ ಪದೇ ಹೌದು, ನಾವ್ ಅಂದ್ರೆ ನೆಕ್ಸ್ಟ್ ಆಮೇಲೆ ಮಾಡ್ಕೊಳ್ಳೋಣ, ಆಮೇಲೆ ನಾನು ಟ್ವೆಂಟಿ ತ್ರೀ ಅಲ್ಲಿ ಆ ಕೆಲಸ ನಾನೇ ಮಾಡಿದ್ದೆ.
We stay committed.
ಆಮೇಲೆ ಮಾಡ್ಕೊಳ್ಳೋಣ, ಆಮೇಲೆ ಮಾಡ್ಕೊಳ್ಳೋಣ, ನಾನು ಮಧ್ಯೆ ಟೂ ತ್ರೀ ಮಂತ್ ಜಂಪ್ ನಾನೇ ಹೊಡೆದಿದ್ದೆ.
ಓ, ನೀವು ಟ್ವೆಂಟಿ ತ್ರೀ Self Love ಅಲ್ಲೂ ಇದ್ರಾ?
ಹೌದು ಹೌದು, ಟ್ವೆಂಟಿ ತ್ರೀ ಅಲ್ಲೂ ಇದ್ದೆ.
Oh my God,
ಹ್ಮ್, ನಾನು ಟ್ವೆಂಟಿ ಒನ್ ಡೇ ಮ್ಯಾನಿಫೆಸ್ಟೇಷನ್ ಅಲ್ಲಿ ಇದ್ದೆ.
oh beautiful, super. ಹೇಗಿದೆ ಕ್ಲಾಸಸ್ ಅಮ್ಮ?
ತುಂಬಾ ಚೆನ್ನಾಗಿದೆ ಮೇಡಮ್. ನಾನು ತುಂಬಾ ಬದಲಾಗಿದ್ದೀನಿ.
Thank okay, super.
ಮೊದ್ಲು ಮೊದ್ಲು
ಏನ್ ವಿಚಾರಗಳು ನಿಮ್ಗೆ ಜಾಸ್ತಿ ಇಷ್ಟ ಆಗಿದೆ?
ನನಗೆ ನಿಮ್ದು ಕೋ- ಕೋಪ ನನ್ಗೆ ತುಂಬಾ ಬರ್ತಾ ಇತ್ತು.
ಹೌದಾ? ಓಕೆ,
ಮತ್ತೆ ಏನ್ ಅನ್ಕೊಂಡ್ರು ಅದು ಆಗ್ತಾನೆ ಇರ್ಲಿಲ್ಲ ನನಗೆ. ಹಾಗಾಗಿ ನಿಮ್ದು ಇದನ್ನೆಲ್ಲ ನೋಡ್ತಾ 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 ನನ್ಗೆ ತುಂಬಾ ಬದಲಾಗಿದ್ದೀನಿ ಮೇಡಮ್ ಇವಾಗ ನಾನು.
Oh my God, thank you ಅಮ್ಮ, thank you. ನಿಮ್ಮ ಮನಸ್ಸಲ್ಲಿ
ನನ್ಗೆ ಯಾಕೆ ಗೊತ್ತಿಲ್ಲ, ಮೈಯೆಲ್ಲ ಮೈಯೆಲ್ಲ ನಡುಗ್ತಾ ಇದೆ.
ಆ ಇರ್ಲಿ ಅಮ್ಮ, thank you. I equally blessed talking to you. ಮನಸ್ಸಲ್ಲಿ ಸಮಾಧಾನ ಬಂದಿದ್ಯಾ? ಮೈಂಡಲ್ಲಿ ಕ್ಲಾರಿಟಿ ಹೆಚ್ಚು ಅನ್ಸುತ್ತಾ?
ಹೌದು ಮೇಡಮ್, ತುಂಬಾ ತುಂಬಾ ಸಮಾಧಾನ ಬಂದಿದೆ ಮೇಡಮ್. ನಮ್ಮ ಮನೆಯವರೆಲ್ಲ ಹಂಗಂತಾರೆ ಇವಾಗ.
ಓಕೆ, ಏನ್ ಇಷ್ಟೊಂದು ಬದಲಾಗ್ತಾ ಇದೆಯಾ?
ಅಯ್ಯೋ, ಮುಂಚೆ ಒಳ್ಳೆ ರಾಕ್ಷಸಿ ತರ ಆಡ್ತಾ ಇದ್ದೆ ಇವಾಗ. ಎಸ್ ಮೇಡಮ್.
ನಾನು ಯಾವಾಗ್ಲೂ ಒಂದು ತಮಾಷೆ ಮಾಡ್ತಿರ್ತೀನಿ ನನ್ನ ಸ್ಟೂಡೆಂಟ್ಸ್ಗೆ, ಹೆಣ್ಮಕ್ಳು ಯಾರೆಲ್ಲ ನಮ್ಮ ಕ್ಲಾಸಿಗೆ ಬರ್ತಾರಲ್ಲ ಅವರು ಫೀಸ್ ಕೊಡ್ತಾರೆ, ಬದಲಾಗ್ತಾರೆ.
ಹ್ಮ್.
ಬಟ್ ಹೆಣ್ಮಕ್ಳು ಬದಲಾಗಿದ್ದ ಮನೆಯಲ್ಲಿ ಗಂಡಸರಿಗೂ ಹೆಚ್ಚು ನೆಮ್ಮದಿ ಸಿಗತ್ತಲ್ಲ, ಅದೆಲ್ಲ ಫ್ರೀ, ಸೊ ಅವರು ನಂಗೆ ಫೀಸ್ ಕೊಡಬೇಕು ಅಂತ.
ಹೌದು ಮೇಡಮ್, ಹಿಂಗಂತಾರೆ ಇವಾಗ ತುಂಬಾನೇ ಬದಲಾಗಿದ್ದೀನಿ.
<laughs> ಎಸ್, ಹೌದಮ್ಮ. ಮನೆಯಲ್ಲಿ ಹೆಣ್ಮಗು ಮಾನಸಿಕವಾಗಿ ನೆಮ್ಮದಿಯಾಗಿದ್ರೆ ಇಡೀ ಮನೆಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಧ್ಯಾನ ಮಾಡದೇ ಇದ್ರು ಇಲ್ಲದೇ ಇದ್ರು ಮನೆಯಲ್ಲಿರೋರು ಅವ್ರಿಗೂ ಅದ್ರ ಲಾಭ ಸಿಗತ್ತೆ ತಾಯಿ. ಕರೆಕ್ಟ್, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ.
ತುಂಬಾ ಚೆನ್ನಾಗಿದೆ. ನನ್ ನಾನು ಆಕ್ಚುಲಿ ಫಸ್ಟ್ ನಾನ್ ಚೆನ್ನಾಗಿದ್ದೆ ಸ್ಟಡೀಸ್ ಟೈಮ್ ಅಲ್ಲಿ. ನಾನು ಓದಿದ್ದು ಸಿ ಎ, ಅದಕ್ಕೆ ಫುಲ್ ಡೆಡಿಕೇಶನ್, ಡಿಟರ್ಮಿನೇಷನ್. ಅವಾಗ ನೈಟ್ ಎಲ್ಲ ಓದ್ತಾನೆ ಇದ್ದೆ ನಾನು, ಅಸ್ಲು ನಿದ್ದೆನೆ ಮಾಡ್ತಿರ್ಲಿಲ್ಲ. ಸಿ ಎ ಪಾಸ್ ಆಯ್ತು, ಕೆಲ್ಸಕ್ಕೆ ಹೋದೆ, ಸೆಟ್ಲ್ ಆಗ್ಬಿಟ್ಟು ಆವಾಗಿಂದ ಲೇಜಿ ಸ್ಟಾರ್ಟ್ ಆಗ್ಬಿಟ್ಟು ನಾನು ಮಲ್ಕೊಂತಾನೆ ಇದ್ದೆ, ಮಲ್ಕೊಂತಾನೆ ಇದ್ದೆ. ಆ ಈ ವೀಕೆಂಡ್ಸ್ ಅಲ್ಲಿ ಟ್ವೆಲ್ ಒನ್ ಓ ಕ್ಲಾಕ್ ಎದ್ದೊಳ್ತಾ ಇದ್ದೆ, ಅಷ್ಟು ಲೇಜಿ ಆಗ್ಬಿಟ್ಟೆ. ಆಮೇಲೆ ಮದ್ವೆ ಆದ್ಮೇಲೂ ಹಂಗೆ ಸ್ವಲ್ಪ ಕಂಟಿನ್ಯೂ ಆಗಿತ್ತು, ಬಟ್ ಮಾರ್ನಿಂಗ್ ಬೇಗ ಎದ್ದೊಳ್ತಾ ಇರ್ಲಿಲ್ಲ. ಅದೊಂದು ಚೇಂಜ್ ಆಗಿದೆ.
ಎಕ್ಸಲೆಂಟ್.
ಮತ್ತೆ ಮೈಂಡ್ ಎಲ್ಲ ತುಂಬಾನೇ ಚೇಂಜ್ ಆಗಿದೆ. ಫಸ್ಟ್ ಸ್ವಲ್ಪ ಆ ಅಂದ್ರೆ ಜಾಸ್ತಿ ಓವರ್ ಥಿಂಕ್ ಮಾಡೋದು, ಇಲ್ದಿರೋದ್ರ ಬಗ್ಗೆ ಕೊರೆಯೋದು ಆತರ ಎಲ್ಲ ಇದೆ. ಇವಾಗ ಖುಷಿಯಾಗಿದೆ. ಮತ್ತೆ ಮೊನ್ನೆ ಹೇಳಿದ್ರಲ್ಲ, ಪಾಪುಗೆ ಮದರ್ ಫೇಸ್ ಸ್ಮೈಲ್ ಫೇಸ್ ಕೊಡೋದೇ ಒಂದ್ ಆಸ್ತಿ ಅಂತ, ಅದ್ ಇನ್ನೂ ಹಾರ್ಟಿಗೆ ಟಚ್ ಆಯ್ತು. ಪಾಪು ಜೊತೆ ಫಸ್ಟ್ ಎಲ್ಲ ಖುಷಿ ಖುಷಿಯಾಗಿದೆ. ಅದೇ ನೀವ್ ಹೇಳಿದ್ರಲ್ಲ, ಪಾಪ ನೀವು ಸುಪ್ರೀಂ ಕೋರ್ಟ್ ಮಾಡ್ಬಿಡ್ತೀವಿ, ನೀವು ಅಪ್ಪ ನೋಡು, ನೀವು ಅಪ್ಪ ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ.
Super.
<laughs> But I stop all ನಾವು ಇವಾಗ.
Wow, I'm so happy. These are the things that the woman should learn. Right, sir.
Mysuru ಮೈಸೂರಿಂದ.
I clearly remember.
ಅವಾಗ ಹೇಳಿದೆ ನನ್ನ ವೈಫು. ಹಾ ಮೇಡಮ್, ಈಗ ಪರವಾಗಿಲ್ಲ.
ಹಾ.
Yes.
ಅದು Anxiety ಇದೆಲ್ಲ ಈಗ ಏನು ನೀವು ಏನ್ ಕ್ಲಾಸ್ ಮಾಡ್ತಾ ಇದ್ದೀರಾ ಅದೆಲ್ಲ ನನ್ಗೆ ಮಾರಂಗಿದೆ ಇದು. ಪ್ರತಿ ಒಂದ್ ದಿನಾನು ಇದು ಹೆಂಗಂದ್ರೆ ಈ ಕಬ್ಣ ಕಾಯಿಸ್ಬಿಟ್ಟು ಕುಟ್ಟುತ್ತಾರಲ್ಲ ಆ ತರ ನನ್ಗೆ ಡೈಲಿ ಅದು.
I super. <laughs> So ಸರಿಯಾಗಿ ಕುಟ್ತಾ ಇದ್ದೀನಿ ಎಲ್ಲರಿಗೂ, ಸರಿಯಾಗಿ ಹೊಡಿತಾ ಇದ್ದೀನಿ.
ಹಾ hundred percent hundred percent daily ಅದು ನನ್ಗೆ ಅಂತಾನೆ.
okay,
ಈಗ ನನ್ನ ವೈಫ್ ಅದನ್ನೇ ಹೇಳೋದು, ಡೈಲಿ ನಿನ್ಗೆ ಇದು ಕ್ಲಾಸ್ ಆಕ್ಚುಲ್ ಆಗಿ ಇದು ಡೈಲಿ ಕೇಳಿ ಕೇಳಿ ಹೀಲಾಗಿ ಫಸ್ಟ್ ರೆಡಿ ಆಗಿ.
ನಮಸ್ಕಾರ ಅಮ್ಮ.
ನಮಸ್ತೆ ಮ್ಯಾಮ್. ಹೋದ್ ಸತಿ ಹೋದ್ ವಾರ ಕನೆಕ್ಟ್ ಮಾಡ್ಬೇಕಿತ್ತು, ಲಾಸ್ಟ್ ಇದು ಅಷ್ಟೊತ್ತಿಗೆ ಇದಾಯ್ತು.
ನಮಸ್ಕಾರ. ಓ ಸಾರಿ, ಕ್ಲಾಸ್ ಆಗೋಯ್ತಾ? ಸಾರಿ ಅಮ್ಮ.
Okay, it's okay ನಾವಿಲ್ಲಿ ಹಾಸನಿಂದ ಮ್ಯಾಮ್.
ಓಕೆ, ಹೇಗಿದೆ ಕ್ಲಾಸಸ್? ಯಾವಾಗಲಿಂದ ತಗೊಳ್ತಾ ಇದ್ದೀರಾ?
ಮ್ಯಾಮ್ ಇದೇ ಫಸ್ಟ್ ಟೈಮು.
ಹ್ಮ್
ಹೋದ್ಸತಿ ನನಗೆ ಹಿಂಗೆ ಫಸ್ಟ್ ಟೈಮ್ ನನಗೆ ಅದೇನೆ ಹತ್ತು ಸಾವಿರ ಜೋಡ್ಸಕ್ಕಾಗ್ದಲೇನೆ ಮ್ಯಾಮಿಗೆ ಫೋನ್ ಮಾಡಿ ಮ್ಯಾಮ್ ಆರು ತಿಂಗಳಿಗೆ ಒಂದ್ಸತಿ ಕೊಡಿ ಅಂತ ಹೇಳಿದ್ದೆ.
ಹ್ಮ್
ಆಮೇಲೆ ಮತ್ತೆ ಇದ್ ಮಾಡ್ಬಿಟ್ಟು ಅವರು ಕೇಳ್ಬಿಟ್ಟು ಹೇಳ್ತೀನಿ ಅಂದ್ರು.
ಹ್ಮ್
ಅಷ್ಟು ವೆಯ್ಟ್ ಮಾಡಿ ಮಾಡಿ ಆಮೇಲೆ ಲಾಸ್ಟಿಗೆ ಹಿಂಗೆ ಇದಾಗ್ತಾ ಇಲ್ಲ ಮೇಡಮ್, ನೋಡಿ ಅಡ್ಜಸ್ಟ್ ಮಾಡ್ಕೊಂಡು ಇದ್ ಮಾಡ್ಕೊಳ್ಳಿ ಅಂತ ಅಂದ್ರು.
<laughs>
ಆದ್ರೂ ನಾನು ಸೇರ್ಕೊಳ್ಳೇಬೇಕು, ನಾನು ಇದಕ್ಕೆ ನನ್ ನನ್ನ ಬಗ್ಗೆ ನಾನು ನನ್ಗೆ ನನ್ನನ್ನೇ ನಾನು ಯಾವ ತರ ಫೀಲ್ ಮಾಡ್ಕೋಬೇಕು ಅನ್ನೋದು ಸಖತ್ತು ಇದಿತ್ತು.
ಅರೆ ವಾಹ್,
ಹಾಗಾಗಿ ಹೆಂಗೋ ಅಡ್ಜಸ್ಟ್ ಎಲ್ಲ ಮಾಡಿ ನಾನು ಸೇರ್ಕೊಂಡೆ ಮ್ಯಾಮ್. ಆದ್ರೆ ನೀವು ಕೇಳಬಾರ್ದಿತ್ತು ಈ ತರ ಆರ್ ತಿಂಗಳ.
ವರ್ತ್ it ಅನ್ಸ್ತಾ? ಅಷ್ಟು ಕಷ್ಟಪಟ್ಟು ಸೇರ್ಕೊಂಡಿದ್ದು ಏನ್ ಅನ್ಸುತ್ತೆ ಇವಾಗ?
ತುಂಬಾನೇ ತುಂಬಾನೇ ಹೆಲ್ಪ್ ಆಗ್ತಿದೆ ಮ್ಯಾಮ್.
ಸೂಪರ್,
ನನ್ನಲ್ಲಿನೇ ಇನ್ನೂ ಹೆಚ್ಚು ಜಾಸ್ತಿನೇ ಯಾವ ತರ ನಾನು ಯಾ ಹೇಗೆ ಇದ್ ಮಾಡ್ಕೋಬೇಕು.
ಸೋ ನೈಸ್.
ಫಸ್ಟ್ ಎಲ್ಲ ಸಖತ್ತು ಒಂದೊಂದಕ್ಕೂನು ಸಿಟ್ಟು ಬರೋದು, ಇದಾಗೋದು. ಆಮೇಲೆ ಆಮೇಲೆ ಈಗ ನಮ್ಮ ಮನೇಲಿ ಬೆಳಗ್ಗೆ ಟೈಮ್ ಒಟ್ನಲ್ಲಿ ಯಾವ್ದೇ ಆದ್ರೂನು ಏ ಒಂದ್ ಸಣ್ಣ ಪುಟ್ಟಕ್ಕಾದ್ರೂನು ನಮ್ಮ ಮನೆಯವ್ರಿಗೂ ನಮಗೂ ಇದಾಗೋದು.
ಹ್ಮ್
ಆ ಈಗ ಅವ್ರು ಏನೇ ಇದ್ ಮಾಡಿದ್ರು ನಾನು ಕೂಲಾಗಿ ತಗೋತಾ ಇದ್ದೀನಿ. ನನ್ನಲ್ಲೇ ಸುಮಾರು ಚೇಂಜಸ್ ಆಗಿದೆ. ಆ ಮತ್ತೆ ನಿಮ್ದು ದಿನ ಕ್ಲಾಸಸ್ ಮಾಡ್ತೀವಿ ಇದ್ ಮಾಡ್ತೀವಲ್ಲ, ಅದ್ರಲ್ಲಿ ನೀವ್ ಹೇಳ್ತೀರಲ್ಲ ಫಸ್ಟ್ ಅದೇ ವೈಟ್ ಹಾಳೆ ಇದ್ ಮಾಡ್ಕೊಳ್ಳಿ, ಅದಕ್ಕೊಂದ್ ಬಾರ್ಡ್ರ್ ಕೊಟ್ಕೊಳ್ಳಿ ಅಂತ.
ಹೌದು ಹೌದು, ಹಾ ಹಾ ಹಾ.
ಅದನ್ನ ಸೇಮ್ ಅದೇ ತರ ನಾನು ಅಂದ್ರೆ ಒಂದು ಜೆರಾಕ್ಸ್ ಅಂಗಡಿ ಇದಿದೆ ನಂದೇ ಇದು, ಅದ್ರಲ್ಲಿ ನಾನು ಡೈಲಿ ಅದನ್ನ ಆ ತಗೊಂಡು ಆ, ನಿಮ್ದು Affirmations ಅದ್ರಲ್ಲಿ ಬರ್ದಿ ಡೈಲಿ ಅದನ್ನ ಬರ್ದು ಬರ್ದು ಇದ್ ಮಾಡ್ಕೊಂಡು ಈಗ ಅದನ್ನ ಒಂದು ಇದನ್ ಮಾಡಿದೀನಿ ಮ್ಯಾಮ್, ಒಂದು ಬುಕ್ಲೆಟ್ ತರ, ಅಂದ್ರೆ ಮಂತ್ ಮಂತ್ ವೈಸ್ ಮಾಡ್ಕೊಂಡು ಹೋಗೋಣ ಅಂತ.
ಐ ನೋಡಿ, ಅರೆ ವಾಹ್, ಬುಕ್ ತರ.
ಆ ಮಂತ್ ವೈಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ಮತ್ತೆ ರೀಕಾಲ್ ಮಾಡ್ಕೊತಾ ಇರೋದು. ಮತ್ತೆ ಬುಕ್ಕನ್ನು ಸಪ್ರೇಟ್ ಇಟ್ಟಿದ್ದೀನಿ ನಿಮ್ದು ಇದೆಲ್ಲ ಹಾಕಿ. ಅದಕ್ಕೆ ನಾನು ಡೈಲಿ ಅದ್ರದ್ದು ನೀವೇನ್ ಹೇಳ್ತೀರಾ ಅದೆಲ್ಲ ನೀವು ಡೈಲಿ ಹಾಕ್ತೀರಲ್ಲ ವಾಟ್ಸಪ್ಪಿಗೆ, ಅದನ್ನೆಲ್ಲ ಬರ್ದ್ಬಿಟ್ಟು Affirmations ಸಪ್ರೇಟ್ ಆ ತರ ಹಳೆ ಬಾರ್ಡ್ರದ್ದು ಕಲರ್ ಪೇ ಕಲರ್ ಶೀಟ್ ಅಲ್ಲಿ ತೆಗೆದ್ಬಿಟ್ಟು ಅದಕ್ಕೆ ಅಫರ್ಮೇಶನ್ ಮಾಡಿ ಬುಕ್ಲೆಟ್ ತರ ಮಾಡ್ತಾ ಇದೀನಿ ಮ್ಯಾಮ್.
ಹೌದು ಹೌದು, ವಾಟ್ಸಪ್ ಅಲ್ಲ
ಅದನ್ನ ತೋರ್ಸ್ಬೇಕು ಅನ್ಕೊಂಡೆ, ಅದು ಅಂಗಡಿಲಿದೆ. ನೆಕ್ಸ್ಟ್ ವೀಕ್ ನೋಡಿ.
ಇರ್ಲಿ, ನೆಕ್ಸ್ಟ್ ವೀಕ್ ತೋರಿಸಿ ಅಮ್ಮ, ಪರವಾಗಿಲ್ಲ.
Okay ma'am.
ನಿಮ್ ನಿಮ್ಮಲ್ಲಿ ವೈಯಕ್ತಿಕವಾಗಿ ಯಾವ ಥರ ಸಮಾಧಾನ, ಯಾವ ಥರ ಅನ್ಸುತ್ತೆ, ಮತ್ತೆ ಏನ್ ಅನ್ಸುತ್ತೆ ಈ ಥರ ಟಾಪಿಕ್ಗಳೆಲ್ಲ ನಾವು ಚರ್ಚೆ ಮಾಡ್ತಾ ಇದೀವಿ, wellness program three sixty five days ಮಾಡ್ತಾ ಇರೋದು?
ತುಂಬಾನೇ ಹೆಲ್ಪ್ ಆಗ್ತಿದೆ ಮ್ಯಾಮ್. ಮತ್ತೆ ಅಂಗಡಿಲೂ ಅಷ್ಟೇನೆ ಒಂದೊಂದ್ಸತಿ ಆ ಕಸ್ಟಮರ್ ಹತ್ರನು ಸಖತ್ತು, ಅಂದ್ರೆ ಈಗ ಒಬ್ಬೊಬ್ರು ಇದ್ ಮಾಡ್ತಾರಲ್ವಾ, ಅವಾಗ ನಾವು ರೇ ರೇಗಳೋದು ಇದ್ ಮಾಡೋದು ಮಾಡುವೆ.
ಎಸ್, ಹೌದು,
ಈಗ ಸ್ವಲ್ಪ ಅದೇ ಕಮ್ಮಿ ಆಗ್ತಾ ಇದೆ ನನಗೆ.
ವೆರಿ ಗುಡ್,
ಈಗ ಒಂದ್ ದಿವಸ ಇದ್ ಮಾಡ್ಲಿಲ್ಲ ಅಂದ್ರು ಅವ್ರ ಹತ್ರ ಇದಾಗ್ ಮಾತಾಡ್ಬೇಕು, ಸಮಾಧಾನವಾಗಿ ಮಾತಾಡ್ಬೇಕು.
ಸಮಾಧಾನ ಇರುತ್ತೆ.
ಆಮೇಲೆ ಅವರೇ ಬರ್ತಾರೆ. ಆಮೇಲೆ ಮತ್ತೆ ಈಗೀಗ ಆ ಈಗ ಒಂದ್ ನಾಲ್ಕ್ ದಿವಸದ ಮ್ಯಾಮ್ ನನಗೆ ಅಂದ್ರೆ ಬೆಳಗ್ಗೆ ಟೈಮೇ ಬೇಗ ಎದ್ದು ಧ್ಯಾನ ಮಾಡೋದು, ಒಂದ್ ಇಪ್ಪತ್ ನಿಮಿಷ ಧ್ಯಾನ ಮಾಡಿ ನನ್ ಬಗ್ಗೆ ನಾನು ಇದ್ ಮಾಡ್ಕೊಳ್ಳೋದು.
ಹೌದು, ಹ್ಮ್ ಹಾಂ,
ಆಮೇಲೆ ನಿಮ್ ಕ್ಲಾಸ್ ಅಟೆಂಡ್ ಮಾಡ್ತೀನಿ. ಅಂದ್ರೆ ಲೇಟ್ ಆಗ್ತಿದೆ ಒಂಚೂರು, ಐದುವರೆಗೆ ನಿಮ್ದು ಸ್ಟಾರ್ಟ್ ಆಗ್ತಿದೆ ಅಂದ್ರೆ ನಾನು ಐದು ಮುಕ್ಕಾಲಿಗೆ ಇದ್ ಮಾಡ್ಕೊಂಡು ಯೋಗ ಮಾಡಿ ಆಮೇಲೆ ನಿಮ್ ಕ್ಲಾಸ್ ಅವಾಗ್ಲೇ ನೋಡ್ಕೊಂಡು ಆಮೇಲೆ ಇದ್ ಮಾಡ್ತೀವಿ.
ಪರವಾಗಿಲ್ಲ. ಆಗತ್ತೆ. ರೆಕಾರ್ಡಿಂಗ್ ಎಲ್ಲ ನೋಡ್ಕೊಂಡು. ಹಾಂ.
ಮತ್ತೆ ಅಂಗಡಿಗೆ ಹೋದ್ರುನು ಮತ್ತೆ ಇನ್ನೊಂದ್ಸತಿ ರಿಪೀಟು ಅದ್ ಬರಿಬೇಕಾದ್ರೆ ಆ ಬರಿಬೇಕಾದ್ರೆ ಅದನ್ನ ಕೇಳಿಸ್ಕೊಂತ ಕೇಳಿಸ್ಕೊಂತ ಬರಿತಾ ಇದ್ದೀನಿ.
ಅರೆ ವಾಹ್! <laughs> Right, right. So nice.
ಹಂಗಾಗಿ ತುಂಬಾನೇ ಹೆಲ್ಪ್ ಆಗ್ತಿದೆ ma'am. Thank you so much ma'am. ನಿಮ್ ನೀವು ಸಿಕ್ಕಿರೋದೇ ನನ್ ಪುಣ್ಯ ಮ್ಯಾಮ್. ನಿಜವಾಗ್ಲೂ ನಾನು ಅದನ್ನೇ ಹೇಳ್ಕೊತಾ ಇದ್ದೆ, ನಾನು ಹುಡುಕ್ತಾ ಇದ್ದೆ ಯೂಟ್ಯೂಬ್ ಅಲ್ಲೆಲ್ಲ ಒಂದು ಇದಾಗ್ ಸಿಗ್ಲಿ, ಯಾರು ಒಬ್ರು ಒಳ್ಳೆ ಗುರುಗಳು ಸಿಗ್ಲಿ ನನಗೆ ಅಂತ.
ಓ ದೇವಾ!
ನಾ ಅದು ಸರ್ಚ್ ಮಾಡ್ಬೇಕಾದ್ರೆ ಪಾಡ್ಕಾಸ್ಟ್ ಅಲ್ಲಿ ನಿಮ್ದು ರಾಜೇಶ್ ಸರ್ ಹತ್ರ ನಿಮ್ದು ಒಂದು ಸಿಕ್ತು.
ಹಾಂ.
ಆಮೇಲೆ Subconscious Mind ಇದ್ ಬಗ್ಗೆ ಒಂದು ಹೇಳಿದ್ರಿ.
ಹ್ಮ್. ಹೌದು.
ಆಮೇಲೆ ಅದು ಆ ಬುಕ್ಕನ್ನು ತಗೊಂಡು ಓದ್ದೆ. ವಾ, ಎಷ್ಟು ಚೆನ್ನಾಗಿದೆ ಆ Subconscious Mind ಬಗ್ಗೆ ನಾನು ನಿಜವಾಗ್ಲೂ ಅನ್ಕೊಂಡಿಲ್ಲ ಮ್ಯಾಮ್.
ಅರೆ ವಾಹ್! ಎಸ್, ಹೇಗಿದೆ ಕ್ಲಾಸಸ್?
ತುಂಬಾ ಚೆನ್ನಾಗಿದೆ ma'am. It it is really good and and you know I am telling, ನನ್ನ ಮನೇಲೂ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನೋಡು ಇದನ್ ಮಾಡು. ಅಂಡ್ ನಾನು ನಿಮ್ಮ ಹತ್ರ ಲಾಸ್ಟ್ ಟೈಮ್ ಮಾತಾಡಿದಾಗ ನಾನು ಹೇಳ್ತಾ ಇದ್ದೆ, ನನ್ನ ಫ್ರೆಂಡ್ ಅವಳು ಮಾತು ಕೇಳಲ್ಲ and she has a lot of health issues ಅಂತ.
ಹ್ಮ್.
ಅವಳಿಗೂ ಹೇಳಿದೀನಿ. ಅವಳು ಹೌದಾ, ಹೆಂಗ್ ಮಾಡ್ಕೊಂಡಿ? ನಾನು ಹೇಳ್ತಿದ್ದೆ, ನನ್ನ ಹಸ್ಬೆಂಡ್ ಹಿಂಗ ಅಂದ್ರು, ನೋಡು ನಾನು ಹೆಂಗ್ ಚೇಂಜ್ ಮಾಡಿದೀನಿ, ನಿನ್ನೇನ್ ಹೇಳ್ತೀನಿ.
<laughs> ಆಯ್ತು ಆಯ್ತು.
ಹೌದಾ, ವಿತೌಟ್ ಎಕ್ಸರ್ಸೈಸ್ ಮಾಡ್ಬೋದಾ? ಅವಳಿಗೆ ಎಕ್ಸರ್ಸೈಸ್ ಅಂದ್ರೆ ಎಕ್ಸರ್ಸೈಸ್ ಕಣ್ ಮುಚ್ಕೊಂಡು ಕುತ್ಕೊಂಡ್ಬಿಟ್ರೆ ನಂದು ಅಲ್ಲೇ ಜೀವ ಹೋದ್ರೆ ಏನ್ ಮಾಡ್ಲಿ ಅಂತಾಳೆ. ಅದಕ್ಕೆ ಹೇಳ್ತಾ ಇದ್ದೆ ನಾನು, I told ಹರ್, ನೀನ್ ಎಷ್ಟು ನನ್ನ ನಂಬ್ತಿ, she she is very best to me, ಅದನ್ನ ಎಷ್ಟು ನೀನ್ ನಂಬ್ತಿ ಅದನ್ನ ನೋಡಿ ಮಾಡು ನೀನು ಅಂತ ಅವಳು ಹೇಳ್ತಾ ಇದ್ದಾಳೆ. ತುಂಬಾ ಚೇಂಜ್ ಆಗಿದ್ದೀನಿ.
Oh my God! So master ಕ್ಲಾಸಲ್ಲೇ ಅಷ್ಟೊಂದು ಚೇಂಜಸ್ ಆಗಿದೆ ಅವರಲ್ಲಿ already.
Yeah ma'am. Yes yes ma'am, and she is doing it.
ಹೌದು.
And ನನ್ನ ಹಸ್ಬೆಂಡ್ಗೂ ತೋರಿಸ್ತಾ ಇರ್ತೀನಿ, ವಿಡಿಯೋಸ್ ಎಲ್ಲ ನೋಡ್ತಾ ಇರ್ತೀವಿ, ಫುಲ್ Family ನೋಡ್ತಾ ಇರ್ತೀವಿ.
That's nice.
ನಮ್ಮ ಅತ್ತೆಗೆಲ್ಲ ಹೇಳ್ತಾ ಇರ್ತೀನಿ.
Oh, that's so nice.
ಆಮೇಲೆ ಯಾವ್ದಂತ ಹೇಳೋದು ma'am, it is not only self self love three sixty five, right? Every day everything. ಆಮೇಲೆ the way I am looking at everything has changed.
That's beautiful.
ಏನೋ ಭಯ ಆಯ್ತು ನಿನ್ನೆ, ಇವ್ನ್ ಬಿದ್ದ ಅಂತ ಕೆಳಗಡೆ ಅವ್ನ ಫ್ರೆಂಡ್ಸ್ ಎಲ್ಲ ಬಂದ್ ಹೇಳಿದ್ರು. It was like little panic. Then I said, no, I'm safe. I'm safe at this moment.
Excellent.
Every breath of mine, every, you know, uh, inhale that I do is bringing me back into the peace. Uh, I was telling, and ಇದಂತ ಇದಂದ್ರೆ ಇದಲ್ಲ ma'am, every
ಓ ಏನಮ್ಮ, ಎಷ್ಟು ಅದ್ಭುತವಾದ ಎರಡು ವಿಚಾರ ಹೇಳಿದ್ರಿ. ಸೂಪರ್ ಅಮ್ಮ ನೀವು. Yes, every breath I am taking is bringing me back into my safety.
Thank you so much ma'am.
Excellent ತಾಯಿ, ಸೂಪರ್.
Yes yes. And ಇನ್ನೊಂದು ಇನ್ the flow ಅಂತ ಒಂದು ಹೇಳಿದ್ರಿ ಅಲ್ಲ ಮ್ಯಾಮ್ ಸೆಷನ್ ಅಲ್ಲಿ, it is it is so no eye opener for everything, right?
ಹೌದು. S.
Especially in the career we do lot of hard work. ಆಮೇಲೆ ಕೆಲವೊಂದ್ಸರಿ ಅನ್ಸುತ್ತೆ ಯಾರೋ ನಮ್ದು ಏನೋ ಹಾರ್ಡ್ ವರ್ಕ್ ನ ಯೂಸ್ ಮಾಡ್ಕೊಂಡು ಅವರು ಮೇಲೆ ಹೋಗ್ತಾ ಇದಾರೆ.
ಹೌದು. ಕ್ರೆಡಿಟ್ ತಗೊಂಡ್ಬಿಡ್ತಿದ್ದಾರೆ ಅವರು. ಹಾ.
ಹಾ ಹಾ ಕ್ರೆಡಿಟ್ ತಗೊಳ್ತ ತುಂಬಾ ಕ್ರಿಬ್ ಮಾಡ್ತಾ ಇರ್ತೀವಿ. ಬಟ್ then ನೀವು ಒಂದ್ ಹೇಳಿದ್ರಿ, anything that is happening, that is happening to take you to the you know destiny that you wanted to take.
ಹೌದು.
It is really really great. Anything that is happening, it is not to crib, it is just to experience.
S. ಅರೆ ವಾ!
ಆಮೇಲೆ ನಿನ್ನೇನು ಕೂಡ ಆ ವೇದ ಇದ್ರಲ್ಲಿ ಹೇಳ್ತಾ ಇದ್ರು ಅವರು,
ಹೌದು. ಹೌದು.
I just forgot to say the word, ಏನಪ್ಪ ನೆನ್ಪು ಹೋಯ್ತು ನಂಗೆ. I just forgot.
It's
Everything is an experience and we have to celebrate everything.
ಹಾಂ ಹಾಂ
ಅವ್ರು ಹೇಳ್ತಾ ಇದ್ರು, ತೊಂದರೆ ಬಂದ್ರೆ it is it is just ಕರ್ಮ ಮತ್ತೆ ಏನೋ ಒಳ್ಳೇದು. Everything is happening for a reason.
ಅಲ್ಲ,
ಇವತ್ತು I woke up at five thirty and I was seeing messages and then okay fine, everything is happening for a reason. ಒಂದು ಇವನಿಗೆ ಡ್ರಾಯಿಂಗ್ ಕ್ಲಾಸ್ ಮಾಡಿಸಿದೀವಿ ಮ್ಯಾಮ್. ಇವನಿಗೆ ಸ್ಕೂಲಿಂದ ತುಂಬಾ ಕಂಪ್ಲೇಂಟ್ಸ್ ಬರ್ತಾ ಇತ್ತು. ಅಂದ್ರೆ ಹೊಡಿತಾನೆ, he's not listening, he's not sitting at school. ಯಾವ ಲೆವೆಲ್ಗೆ ಅಂದ್ರೆ ನಮಗೂ ಹೇಗಾಯ್ತು
don't worry. <laughs> Don't worry. Very, very soon you'll see a huge shift in your child.
ma'am?
He's already opening up. <laughs> Don't worry.
ಮುಂಬರುವ ಹೊಸ ಬ್ಯಾಚ್ನಲ್ಲಿ ಭಾಗವಹಿಸೋಕ್ಕೆ ನಿಮಗೆ ಆಸಕ್ತಿ ಇದ್ದರೆ ಡೀಟೇಲ್ಸ್ ಆಲ್ರೆಡಿ ಮಾನಿಟರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಡಿಸ್ಕ್ರಿಪ್ಷನ್ ಇದೆ, ಕಮೆಂಟ್ ಬಾಕ್ಸಲ್ಲಿದೆ, ನೀವು ಕೂಡ ಜಾಯ್ನ್ ಆಗಬಹುದು. ಕೆಲವು ಸರಿ ಒಂದು ಸಣ್ಣ ಬದಲಾವಣೆ ನಮ್ಮ ಜೀವನದಲ್ಲಿ ಮಹತ್ತರವಾದ ತಿರುವನ್ನೇ ಕೊಟ್ಬಿಡತ್ತೆ. ಅದನ್ನು ಸಾವಿರಾರು ಜನ ಅನುಭವಿಸಿದ್ದಾರೆ. ನೆಕ್ಸ್ಟ್ ನಿಮ್ಮ ಟರ್ನ್. ಸಿಗ್ತೀನಿ twenty one days manifestation magic ಪ್ರೋಗ್ರಾಮಿನ ಹೊಸ ಬ್ಯಾಚ್ನಲ್ಲಿ. Thank you so much.